ಈ ವಿಡಿಯೋಲಿ ಎರಡು ಸ್ಪೆಷಲ್ ಸ್ಟೋರೀಸ್ ಇದೆ ಆಯಿತಾ. ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ನನಗೆ. ಹೊಸದಾಗೇನೋ ಮಾಡಿದ್ದಾರೆ ಅಭಿಮಾನಿಗಳು, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ದರ್ಶನ್ ಅವರ 49ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನಲ್ಲಿರುವಂತಹ ತುಮಕೂರ್ಲಹಳ್ಳಿಯ ಗ್ರಾಮದ ವತಿಯಿಂದ ದರ್ಶನ್ ಅವ್ರದ್ದು ಒಂದು 20 ಅಡಿ ಕಟೌಟ್ನ ಹಾಕಿಸಿ, ಅದಾದಮೇಲೆ ಅಂಗನವಾಡಿ ಮಕ್ಕಳ ಹತ್ರ ಹೋಗಿ ಆ ಮಕ್ಕಳಿಗೆ ನೋಟ್ಬುಕ್ಕು ಪೆನ್ಸಿಲ್ನ ಕೊಟ್ಟಿರುವಂತಹದ್ದು. ಹೊಸದಾಗೇನು ಅಂತಂದರೆ ಆ ಮಕ್ಕಳಿಗೆ ಅವರ ಪೌಷ್ಟಿಕತೆಗೆ ವಿಶೇಷವಾದಂತಹ ಒತ್ತು ಕೊಟ್ಟಿದ್ದು ನಿಜವಾಗ್ಲೂ ಖುಷಿ ಕೊಡ್ತಾ ಇದೆ. ಆ ಮಕ್ಕಳಿಗೆಲ್ಲ ಮೊಟ್ಟೆ ಹಾಕಿದ್ದಾರೆ, ಮೊಟ್ಟೆಯನ್ನು ಹಂಚ್ತಾ ಇದ್ದಾರೆ, ಬಾಳೆಹಣ್ಣು ಕೊಡ್ತಾ ಇದ್ದಾರೆ, ಸಿಹಿಯನ್ನು ಕೊಡ್ತಾ ಇದ್ದಾರೆ. ಈ ರೀತಿ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ವಿಶೇಷವಾಗಿ ಮೆರೀತಾ ಇರೋದು ಕಂಡು ಬರ್ತಾ ಇದೆ. ಪ್ರತಿ ಬಾರಿಯೂ ಕೂಡ ದರ್ಶನ್ ಅವರ ಬರ್ಡೇ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಅವ್ರ ಮನೆ ಹತ್ರ ಹೋಗ್ತಾ ಇದ್ರು, ಅಲ್ಲೂ ಕೂಡ ಒಂದಷ್ಟು ಸೇವಾ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ರು. ಆದರೆ ಈ ಬಾರಿ ದರ್ಶನ್ ಅವರು ಒಳಗಡೆ ಇರೋದ್ರಿಂದ ದರ್ಶನ್ ಅವರ ಅಭಿಮಾನಿಗಳು ಅವರ ಸುತ್ತಮುತ್ತ ಇರುವಂತಹ ಜಾಗಗಳಲ್ಲಿ ಈ ರೀತಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಮುದ್ದು ಮುದ್ದಾದ ಮಕ್ಕಳು, ಅವ್ರು ನೋಡಿದ್ರೆ ಖುಷಿಯಾಗುತ್ತೆ. ಆ ಮಕ್ಕಳಿಗೆಲ್ಲ ಮೊಟ್ಟೆ, ಹಣ್ಣು, ಕೇಕು ಎಲ್ಲ ಕೊಟ್ಟು ಬಂದಿದ್ದಾರೆ. ಇವಾಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಮೈಸೂರಿನಲ್ಲಿರುವಂಥ ದರ್ಶನ್ ಅವರ ಅಭಿಮಾನಿಗಳು ಬ್ಯಾಗ್ ತುಂಬ ಹಣ್ಣು ಹಂಪಲುಗಳನ್ನ ತುಂಬಿಕೊಂಡಿದ್ದಾರೆ. ಅವರು ಕೂಡ ದರ್ಶನ್ ಅವರ ಬರ್ಡೇ ಪ್ರಯುಕ್ತ ಏನಾದ್ರು ಒಂದು ಸಮಾಜ ಸೇವೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯವನ್ನು ಕೈಗೊಂಡಿರುವಂತಹದ್ದು. ಮೈಸೂರಿನ ಚೆಲುವಂಬ ಆ ಆಸ್ಪತ್ರೆಗೆ ಬಂದಿರುವಂತಹದ್ದು. ಮೈಸೂರಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಚೆಲುವಂಬ ತುಂಬ ಫೇಮಸ್ ಆದಂಥ ಒಂದು ಸರ್ಕಾರಿ ಆಸ್ಪತ್ರೆ. ಅಲ್ಲಿ ತುಂಬ ಯಥೇಚ್ಛವಾದಂತಹ ರೋಗಿಗಳಿರ್ತಾರೆ, ತುಂಬ ದೂರ ದೂರ ಹಳ್ಳಿಯಿಂದ ಎಲ್ಲ ಬಂದಿರ್ತಾರೆ. ಆ ಒಂದು ಜಾಗಕ್ಕೆ ಒಂದಷ್ಟು ಹಣ್ಣು ಹಂಪಲುಗಳನ್ನ ತೊಗೊಂಡು ಒಂದೊಂದು ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿಕೊಂಡು ತೊಗೊಂಡೋಗಿದ್ದಾರೆ. ಸೊ ಅಲ್ಲಿರುವಂತಹ ಪ್ರತಿಯೊಬ್ಬರು ರೋಗಿ ಹತ್ರನೂ ಹೋಗಿ ಅವ್ರ ಕೈಲಾದಷ್ಟು ಹಣ್ಣುಗಳನ್ನು ಕೊಟ್ಟು ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಹೌದು, ಈ ರೀತಿ ತುಂಬ ಜಿಲ್ಲೆಗಳಲ್ಲಿ, ತುಂಬ ತಾಲೂಕುಗಳಲ್ಲಿ ವಿಭಿನ್ನವಾಗಿ ವಿಶೇಷವಾಗಿ ಮಾಡಿದ್ದಾರೆ. ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಒನ್ ಬೈ ಒನ್ ಬೈ ಮಾಡ್ಕೊಂಡು ಬರ್ತಾ ಇದ್ದೀನಿ. ತುಂಬ ವೀಡಿಯೋಸ್ ಇದೆ, ಟೈಮ್ ತೊಗೊಳುತ್ತೆ ಒಂದೊಂದು ಒಂದೊಂದು. ನಾನು ಒಂದು ಓಪನ್ ಮಾಡಿಬಿಟ್ರೆ ವಾಟ್ಸಪ್ಪಲ್ಲಿ ಮತ್ತೆ ಮರ್ತೋಗ್ತೀನಿ. ಹಾಗಾಗಿ ಓಪನ್ ಮಾಡಿದ ತಕ್ಷಣ ವೀಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮದು ಬಂದಿಲ್ಲ ಅಂದರೆ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.